ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇದಂಥ ವಿಡಿಯೋದಲ್ಲಿ ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಬೇರೆ ರೀತಿಯಾದ ಒಂದು ಸಿದ್ಧಿ ಶಕ್ತಿ ಇತ್ಯಾದಿಯನ್ನು ಪಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಶಕ್ತಿ ಊರ್ಜೆ ಎಂಬತಕ್ಕಂಥದ್ದು ಮನುಷ್ಯನ ಮಿದುಳಿನ ಮೇಲ್ಭಾಗದವರೆಗೂ ಕೂಡ ತಲುಪಿದೆ ಮತ್ತು ಆ ಮಿದುಳಿನ ಸ್ಥಿತಿಯಿಂದ ಮುಂದುವರೆದು ಹೋಗ್ತಾ ಇದೆ ಎಂಬತಕ್ಕಂಥ ಸಂದರ್ಭದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು, ಜ್ಞಾನಶಕ್ತಿಯನ್ನು ಪಡಿತಕ್ಕಂಥವ್ರು, ಹಾಗೆ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು, ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಅವರ ಜೀವನದಲ್ಲಿ, ದೇಹದಲ್ಲಿ, ಮನೆಯಲ್ಲಿ ಊರ್ಜೆಯ ಪ್ರವಾಹ ಎಂಬತಕ್ಕಂಥದ್ದು ಆಗ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಮನುಷ್ಯ ಏನು ಮಾಡಬೇಕು ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾವಾಗ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಹೆಚ್ಚಾಗಿರುತ್ತೆ ಆ ಸಂದರ್ಭದಲ್ಲಿ ವಿಶೇಷವಾಗಿ ಶಾರೀರಿಕ ಸ್ಥಿತಿಯನ್ನು ನೀವು ಗಮನಿಸಿದಂಥ ಪಕ್ಷದಲ್ಲಿ ಸಕಾರಾತ್ಮಕ ವಾತಾವರಣ ಮತ್ತು ಆರೋಗ್ಯಪೂರ್ಣ ಸ್ಥಿತಿಯನ್ನು ತಾವು ಕಾಣ್ತೀರ. ಹಾಗಿದ್ದಂಥ ಸಂದರ್ಭದಲ್ಲಿ ತಲೆಯ ಮೇಲಿನ ವರೆಗೂ ಕೂಡ, ಅಂದರೆ ತಲೆ ಮೇಲ್ಭಾಗದಲ್ಲಿ ಊರ್ಜೆ ಪ್ರವಾಹಿತವಾಗಿದೆ, ಆ ಊರ್ಜೆ ಪ್ರಸಾರಿತವಾಗ್ತಾ ಇದೆ. ಅಂದರೆ ಪ್ರಸಾರಿತ ಅಂದರೆ ಅದು ನಿರಂತರ ಚಲನೆಯಿಂದಾನೇ ಇರುತ್ತೆ. ಯಾವಾಗ ನಿಮ್ಮ ದೇಹದಲ್ಲಿ ಜೀವ ಇದೆ, ಹಾಗಾಗಿ ಜೀವ ಇರುವ ಕಾರಣ ಆ ದೇಹ ಸದಾ ಚಲಿತವಾಗಿರುತ್ತೆ. ಆ ಕಾರಣದಿಂದ ಯಾವ ಸಂದರ್ಭದಲ್ಲಾದರೂ ಬೇಕಾದರೂ ನೀವು ಎದ್ದೇಳ್ತೀರಾ, ಊಟ ಮಾಡ್ತೀರಾ, ಇತ್ಯಾದಿ ಕಾರ್ಯಗಳನ್ನು ಮಾಡ್ತೀರಾ ಅಲ್ವಾ, ಜೀವನದ ನಡೆನುಡಿಯನ್ನು ಆಚರಣೆ ಮಾಡ್ಕೋತೀರಾ. ಅಂದರೆ ಯಾವಾಗಲೂ ಕೂಡ ದೇಹದಲ್ಲಿ ಜೀವ ಸದಾಕಾಲ ಶಕ್ತಿಯೊಂದಿಗೆ ಪ್ರವಾಹಿತ ಸ್ಥಿತಿಯಲ್ಲಿ ಇರುತ್ತೆ, ನಿರಂತರತೆಯನ್ನು ಕಾಯ್ದುಕೊಂಡಿರುತ್ತೆ, ಸಕಾರಾತ್ಮಕತೆಯನ್ನು ಕಾಯ್ದುಕೊಂಡಿರುತ್ತೆ. ಊರ್ಜೆಯ ಒಂದು ಕಂಟಿನ್ಯೂವಿಟಿ ಅಂತ ನಾವೇನು ಕರಿತೀವಿ, ಕಂಟಿನ್ಯೂಸ್ ಸ್ಥಿತಿ ಅಂತ ಏನು ಕರಿತೇವೆ, ಅದನ್ನು ನಾವು ಕಾಣ್ತೇವೆ. ಆ ಒಂದು ಊರ್ಜೆಯನ್ನು ನೀವು ಧ್ಯಾನದ ಮೂಲಕ ಸಹಸ್ರಾರ ಚಕ್ರದವರೆಗೂ ಕೂಡ ತಲುಪಿಸಿ ಆ ಊರ್ಜೆ ಅಭಾಮಂಡಲದಲ್ಲಿ ಸೂಕ್ಷ್ಮ ಶರೀರದಿಂದ ವ್ಯಾಪ್ತಿಯ ಮೇಲಭಾಗಕ್ಕೆ ಹೊರಹೊಮ್ಮಿದಂಥ ಸಂದರ್ಭದಲ್ಲಿ ಮನುಷ್ಯ ಮಾಡಬೇಕಾದಂಥ ಕಾರ್ಯಗಳೇನು? ಯಾವಾಗ ಅಂತಹ ಸಕಾರಾತ್ಮಕ ಶಕ್ತಿ ತಮಗೆ ಲಭ್ಯವಾಗಿರುತ್ತೆ, ಆ ಸಕಾರಾತ್ಮಕ ಶಕ್ತಿಯನ್ನು ಉಳಿಸಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಆ ಶಕ್ತಿಗೆ ಸಂಬಂಧಪಟ್ಟಂತೆ ಏನು ಕಲುಷಿತತೆ ಉಂಟಾಗ್ತಕ್ಕಂಥ ಸಂದರ್ಭಗಳಿರುತ್ತೆ, ಯಾವುದು ಜನ ನಿಬಿಡ ಪ್ರದೇಶಗಳೇನಿರ್ತವಲ್ಲಿ ಮನುಷ್ಯ ಭೌತಿಕ ಜೀವನವನ್ನು ಆಚರಣೆಯನ್ನು ಮಾಡ್ತಿರುವ ಕಾರಣ ಸಾಕಷ್ಟು ಸಂಕಲ್ಪಗಳು ಹಾನಿಕಾರಕ ಚಲನೆ ವಲನೆಯಲ್ಲಿರ್ತವೆ. ಅಂಥ ಸಂಕಲ್ಪಗಳಿಂದ ದೂರ ಇರಿಸ್ಕೊಳ್ತಕ್ಕಂಥದ್ದು ಯಾವುದೇ ಸಂದರ್ಭ ಆಗಿರ್ಬೋದು. ಉದಾಹರಣೆಗೆ ಹೇಳ್ತೇನೆ, ಒಂದು ಮಾರ್ಕೆಟ್ ಆಗಿರ್ಬೋದು, ಅಥವಾ ಸಿನಿಮಾ ಹಾಲ್ಗಳಲ್ಲಿ ಜನ ಸಂದಣಿ ಆಗ್ತಕ್ಕಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಜನ ಸೇರ್ತಕ್ಕಂಥ ಪ್ರದೇಶ ಆಗಿರ್ಬೋದು. ಟೋಟಲಿ ಒಟ್ಟಾರೆಯಾಗಿ ಏನು ರಾಶಿ ರಾಶಿ ಜನ ಒಂದು ಪ್ರದೇಶದಲ್ಲಿ ಸಂಗ್ರಹವಾಗ್ತಾರೆ, ಯಾವುದೋ ಕಾರಣ ಇರ್ಬೋದು. ಆ ಸಂದರ್ಭದಲ್ಲಿ ಸಾಕಷ್ಟು ಹಾನಿಕಾರಕ ಸಂಕಲ್ಪಗಳು ಆ ದೇಹದಿಂದ, ಜೀವದಿಂದ ಆ ಒಂದು ವಿಚಾರಧಾರೆಯಿಂದ ಹೊರಹೊಮ್ತಾ ಇರ್ತಾ. ಆ ಸಂದರ್ಭದಲ್ಲಿ ಯಾರಿಗೆ ಈ ರೀತಿಯಾದಂತಹ ಒಂದು ಪ್ರಕಾಶಮಾನ ಊರ್ಜೆ ಹೊರ ಬಂದಿರುತ್ತೆ, ಪ್ರಕಾಶಮಾನ ಊರ್ಜೆ ಮೇಲ್ಮುಖದಲ್ಲಿ ಸಾಕ್ತಾ ಇರುತ್ತೆ, ಅಂಥ ಸಂದರ್ಭದಲ್ಲಿ ಅದಕ್ಕೆ ತೊಂದರೆ, ಅಡೆತಡೆ, ಬಾಧೆಗಳನ್ನು ಮಾಡ್ಕೋಬಾರ್ದು. ಮೇಲ್ಮುಖದಲ್ಲಿ ಶಕ್ತಿ ಸಾಗಿದಂತಹ ಪಕ್ಷದಲ್ಲಿ ಆ ಜೀವ ಮತ್ತು ದೇಹ ಮತ್ತು ಸೂಕ್ಷ್ಮತೆ ಎಂಬತಕ್ಕಂಥದ್ದು ಮೂರೂ ಕೂಡ ಆ ಜೀವಕ್ಕೆ ಯಥಾಪ್ರಕಾರವಾಗಿ ಕಾಣಲು ಪ್ರಾರಂಭ ಆಗುತ್ತೆ. ದೇಹ ಈ ಭೂಮಿಯಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ಸಮಸ್ತ ಲೋಕದಾದ್ಯಂತ ವ್ಯಾಪಕವಾಗಿರ್ತಕ್ಕಂಥ ಸ್ಥಿತಿಯನ್ನೇ ಕಾಣುತ್ತೆ. ಅಂದರೆ ಯಾವ ದೇಹ ಭೂಮಂಡಲದಲ್ಲಿದೆಯೋ ಅದಕ್ಕೆ ಅನುಗುಣವಾಗಿ ಸೂಕ್ಷ್ಮ ಶರೀರ ಕೂಡ ಇದೆ. ಸೂಕ್ಷ್ಮ ಶರೀರಕ್ಕೆ ಅನುಗುಣವಾಗಿ ಕಾರಣ ಶರೀರ ಕೂಡ ಇದೆ. ಆ ಕಾರಣದಿಂದ ಶಕ್ತಿ ಪ್ರವಾಹಿತ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ಆ ಜೀವಕ್ಕೆ ಅವಲಂಬಿತವಾಗಿರ್ತಕ್ಕಂತಹ, ಆ ಜೀವಕ್ಕೆ ಅನುಕೂಲಕರವಾಗಿ ಇರ್ತಕ್ಕಂತಹ ಈ ಪಂಚತತ್ವದ ದೇಹವೂ ಕೂಡ ಆ ಸಂದರ್ಭದಲ್ಲಿ ಶೀಶದಲ್ಲಿ ನೋಡುವಂಥ ಬೆಳಕಿನಂತಾಗಿರುತ್ತೆ. ಯಾವಾಗ ಮಿದುಳಿನ ಮೇಲ್ಭಾಗದ ಶಕ್ತಿ ಮುಂದೆ ಮುಂದೆ ಪ್ರವಾಹಿತವಾಗಿರುತ್ತೆ, ಆ ಸಂದರ್ಭದಲ್ಲಿ ದೇಹ ಕೂಡ, ಸೂಕ್ಷ್ಮ ಶರೀರ ಕೂಡ, ಕಾರಣ ಶರೀರ ಕೂಡ ಮೂರೂ ಕೂಡ ಕನ್ನಡಿಯಲ್ಲಿ ನೋಡುವ ಬೆಳಕಿನಂತೆ. ಕನ್ನಡಿಯೂ ಕೂಡ ಭೌತಿಕವಾಗಿಯೇ ಇದೆ. ಹಾಗೆ ಅದರಲ್ಲಿ ಇರ್ತಕ್ಕಂಥ ಗಾಜು ಕೂಡ ಪ್ಲಾಸ್ಟಿಕ್ ಹಾಕಿದರೆ ಅದಕ್ಕೆ ಬ್ಯಾಕ್ ಸೈಡ್ಗೆ ಆ ಪ್ಲಾಸ್ಟಿಕ್ಕು ಕೂಡ ಇದೆ. ಹಾಗೆಯೇ ರೋಶ್ನಿ ಅಂತ ನಾವೇನು ಸೂರ್ಯದೇವನ ಬೆಳಕನ್ನು ಕೂಡ ನಾವೇನು ಕಾಣ್ತೇವೆ, ಅದು ಕನ್ನಡಿಯಲ್ಲಿ ಹಿಡಿದಂಥ ಪಕ್ಷದಲ್ಲಿ ಬೆಳಕು ಕೂಡ ಇದೆ. ಹಾಗೆಯೇ ಸೂಕ್ಷ್ಮ ಶರೀರ, ಕಾರಣ ಶರೀರ ಮತ್ತು ಭೌತಿಕ ಶರೀರ ಮೂರೂ ಇದ್ದಂತಹ ಪಕ್ಷದಲ್ಲಿ ಪ್ರಕಾಶದ ಸಹಿತ ಕನ್ನಡಿ ಕಾಣುವಂತೆ ಭೌತಿಕ, ಸೂಕ್ಷ್ಮ ಹಾಗೆ ಕಾರಣ ಶರೀರದ ವ್ಯಾಪ್ತಿಯನ್ನು ಕೂಡ ನಾವು ದೇಹದಲ್ಲೂ ಹಾಗೆ ಕನ್ನಡಿಯ ಉದಾಹರಣೆಯ ಚಿತ್ರದಲ್ಲೂ ಕೂಡ ನಾವು ಕಾಣಬಹುದು. ಈ ರೀತಿಯಾದಂಥ ಊರ್ಜೆ ಪ್ರವಾಹಿತವಾಗ್ತಕ್ಕಂತಹ ಸಂದರ್ಭದಲ್ಲಿ ಆ ಜೀವ ವಿಶೇಷವಾಗಿ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತಹ ಕರ್ಮಗಳಿಂದ ಮುಕ್ತವಾಗ್ತಕ್ಕಂಥದ್ದು, ಭಾವಗಳಿಂದ ಮುಕ್ತವಾಗ್ತಕ್ಕಂಥದ್ದು, ಗುಣಗಳಿಂದ ಮುಕ್ತವಾಗ್ತಕ್ಕಂಥ ಕಾರ್ಯ ಜರುಗುತ್ತೆ. ಈ ಒಂದು ಕಾರ್ಯಾವಳಿಗಳಲ್ಲಿ ಜರುಗಿದ ನಂತರ ಈ ಎಲ್ಲ ಕರ್ಮಾತೀತ, ಗುಣಾತೀತ, ಭಾವಾತೀತದ ಸ್ಥಿತಿಯನ್ನು ಆ ಜೀವ ಪ್ರಾಪ್ತಿಗೊಳಿಸಿಕೊಂಡ ನಂತರವೇ ಅಂತಹ ಊರ್ಜೆ, ಯಾವುದು ಕುಂಡಲಿನಿ ಶಕ್ತಿಯ ಊರ್ಜೆ ಮೇಲ್ಮುಖವಾಗಿ ಪ್ರವಾಹಿತವಾಗುತ್ತೆ. ದೇಹದಲ್ಲಿ ಸಕಾರಾತ್ಮಕ ಆಹ್ಲಾದಕರ ವಾತಾವರಣ, ಆರೋಗ್ಯಪೂರ್ಣ ಸ್ಥಿತಿ, ಮಾನಸಿಕವಾದಂತಹ ಸುಭದ್ರತೆ, ಮಾನಸಿಕವಾದಂತಹ ಸ್ವಾಸ್ಥ್ಯ, ಮಾನಸಿಕವಾದಂತಹ ಆನಂದದಾಯಕ ಸ್ಥಿತಿ, ಹಾಗೆಯೇ ಸುತ್ತಮುತ್ತಲಿನ ವಾತಾವರಣವು ಕೂಡ ಸಕಾರಾತ್ಮಕ. ದೇಹ ಭೂಮಂಡಲದಲ್ಲಿದ್ದಂತಹ ಪಕ್ಷದಲ್ಲೂ ಕೂಡ ಸಮಸ್ತ ವಿಶ್ವವ್ಯಾಪಿಯ ಸ್ಥಿತಿಯನ್ನು ಕಾಣ್ತಾ ಹೋಗುತ್ತೆ. ಹಾಗಾದರೆ ಮಾಡಬೇಕಾಗಿರ್ತಕ್ಕಂಥ ಕಾರ್ಯ ಏನು? ಊರ್ಜೆಯನ್ನು ಉಳಿಸಿಕೊಳ್ಳುವುದರ ಜೊತೆ ಜೊತೆಗೆ ಕಲುಷಿತವಾಗದಂತೆ ನೋಡಿಕೊಂಡು, ಅದು ಯಾವುದೇ ರೀತಿಯಲ್ಲಿ ಬೇರೆ ರೀತಿಯಾದಂಥ ಶಕ್ತಿಗಳಿಗೆ ಸಿಗದಂತೆ ನೋಡಿಕೊಂಡು ಸಂಕಲ್ಪದ ಮೂಲಕ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ಪೂಜಾ ಕಾರ್ಯಗಳನ್ನು ದೇಹದಲ್ಲಿ ಸಕ್ಷಮ ಸ್ಥಿತಿ ಇದ್ದಂತಹ ಪಕ್ಷದ ಸಕ್ಷಮ ಸ್ಥಿತಿ ಅಂದರೆ ಸಮಾಧಿ ಸ್ಥಿತಿಯು ಕೂಡ ಒಬ್ಬ ಮನುಷ್ಯರಿಗೆ ಇರುತ್ತೆ. ಹಾಗಿದ್ದಂಥ ಸಂದರ್ಭದಲ್ಲಿ ಧ್ಯಾನದ ಮೂಲಕ ಕೂಡ ಪೂಜೆಯನ್ನು ಮಾಡ್ಬೋದು, ಮಾನಸಿಕ ಜಪವನ್ನು ಮಾಡ್ಬೋದು, ಮಾನಸಿಕ ಪೂಜೆಯನ್ನು ಕೂಡ ಮಾಡ್ಬೋದು. ಈ ಪೂಜೆ ಆಧ್ಯಾತ್ಮಿಕ ಪೂಜೆ ಬಲು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗೆಯೇ ಈ ಒಂದು ಸಂಪರ್ಕದಲ್ಲಿ ಭಗವಂತನ ಸಂಪರ್ಕವನ್ನು ಪಡೆಯುತ್ತಾ ನಿರಂತರವಾದಂತಹ ಯಾವುದೇ ರೀತಿಯಾದಂತಹ ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಅಡೆತಡೆ ಇಲ್ಲದಂತಹ ಪ್ರಗತಿಯನ್ನು ಸಾಧಿಸಬಹುದು. 7 ಚಕ್ರಗಳ ನಂತರವೂ ಕೂಡ ಉಳಿದಂಥ ಚಕ್ರಗಳಿದೆ. ಒಂದೊಂದು ಚಕ್ರ ಜಾಗೃತಿ ಆದಂತೆ ಆದಂತೆ ಲೋಕದ ವಿಸ್ತಾರತೆ ಏನಿದೆ, ಹಾಗೆಯೇ ಒಂದೊಂದು ಲೋಕಗಳ ಸಂಪರ್ಕ, ಅಲ್ಲಿನ ಜೀವನ, ಅಲ್ಲಿನ ಸ್ಥಾನಮಾನ, ಸ್ಥಾನಮಾನ ಅನ್ನೋದಕ್ಕಿಂತ ಜೀವದ ಸ್ಥಿತಿಗತಿ, ನಿಮ್ಮ ಸಂಪರ್ಕ ಅಲ್ಲಿಗೆ ತಲುಪ್ತಕ್ಕಂಥದ್ದು, ವ್ಯಾಪ್ತಿ ಲಭ್ಯವಾಗ್ತಕ್ಕಂಥದ್ದು, ಅಲ್ಲಿನ ಜ್ಞಾನ, ಕಾರ್ಯವಿಧಾನ, ಈ ಎಲ್ಲವೂ ಕೂಡ ಹಂತ ಹಂತವಾಗಿ ತಮಗೆ ತಿಳಿಯುತ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಜೀವಕ್ಕೆ ಯಾವುದೇ ರೀತಿಯಾದಂತಹ ಆಧ್ಯಾತ್ಮಿಕ ಅಡಚಣೆಯನ್ನು ಮಾಡಲು ಭೂಮಿಯ ಮೇಲಿರ್ತಕ್ಕಂತಹ ದೇಹಗಳಿಗಾಗಲಿ ಆತ್ಮಗಳಿಗಾಗಲಿ ಅನ್ಯ ವಿಧಾನಕ್ಕಾಗಲಿ ಸಾಧ್ಯವಾಗೋದಿಲ್ಲ. ಯಾವಾಗ ಮಿದುಳಿನ ಮೇಲ್ಭಾಗದ ಊರ್ಜೆ ಪ್ರವಾಹಿತವಾಗುತ್ತೋ ಅಂಥ ಸಂದರ್ಭದಲ್ಲಿ ದೇಹ ಬದುಕಿದ್ದೇ ಸಾಕಷ್ಟು ಕಷ್ಟ ಕಾರ್ಪಣ್ಯ ಪರೀಕ್ಷೆಗಳೆಲ್ಲವನ್ನೂ ಕೂಡ ಎದುರಿಸಿ ಅಂಥ ಸಕಾರಾತ್ಮಕ ಸ್ಥಿತಿಯನ್ನು ಪಡೆದಿರುತ್ತೆ. ಹಾಗಾಗಿ ದೇಹ ಆರೋಗ್ಯಪೂರ್ಣ, ಮನಸ್ಸು ಸ್ವಾಸ್ಥ್ಯದಿಂದ ಇರ್ತಕ್ಕಂಥದ್ದು, ಹಾಗೆಯೇ ಆಧ್ಯಾತ್ಮಿಕದಲ್ಲಿ ಜ್ಞಾನದಲ್ಲಿ ಪ್ರಗತಿ ಲಭ್ಯವಾಗಿ ಆ ಆತ್ಮಸ್ವರೂಪ ಎಂಬತಕ್ಕಂಥದ್ದು ಆ ಮನುಷ್ಯನಿಗೆ ಸ್ವಯಂ ಸಾಕ್ಷಾತ್ಕಾರವಾಗಿರುತ್ತೆ, ಆತ್ಮ ಸಾಕ್ಷಾತ್ಕಾರವಾಗಿರುತ್ತೆ, ಜೊತೆ ಜೊತೆಗೆ ಪರಮಾತ್ಮನ ಸಾಕ್ಷಾತ್ಕಾರವೂ ಕೂಡ ಆಗಿರುತ್ತೆ. ಅದರಿಂದಾಗಿ ಪ್ರಗತಿಯನ್ನು ಸಾಧಿಸೋದಕ್ಕೆ ಯಾವುದೇ ಅಡೆತಡೆಗಳಿಲ್ಲ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಈ ರೀತಿಯಾಗಿ ತ್ರಿಕಾಲದಲ್ಲೂ ಕೂಡ ಧ್ಯಾನಾಭ್ಯಾಸ, ತ್ರಿಕಾಲದಲ್ಲೂ ಕೂಡ ಭಗವಂತನ ಸ್ಮರಣೆ, ಮಾನಸಿಕ ಸ್ಮರಣೆ, ಮಾನಸಿಕ ಜಪ, ಆಧ್ಯಾತ್ಮಿಕ ಧ್ಯಾನದಲ್ಲಿ ಧ್ಯಾನಾಭ್ಯಾಸ, ಏನು ಗಾಢವಾದಂತಹ ಆಳವಾದಂತಹ ಧ್ಯಾನಾಭ್ಯಾಸವನ್ನು ಆ ಜೀವ ಸುರಕ್ಷಾ ಚಕ್ರಕ್ಕೆ ಸಂಕಲ್ಪವನ್ನು ತುಂಬಿಕೊಂಡು ರಕ್ಷಣೆಯನ್ನು ಮಾಡಿಕೊಂಡು ಧ್ಯಾನಾಭ್ಯಾಸವನ್ನು ಮುಂದುವರಿಸಬೇಕು. ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತಹ ಕಾರ್ಯಾವಳಿಗಳಿದ್ದಂತಹ ಪಕ್ಷದಲ್ಲೂ ಕೂಡ ಆ ಕಾರ್ಯಗಳ ನಿರ್ವಹಣೆಯನ್ನು ಮಾಡಿಕೊಳ್ತಾ 100ರಲ್ಲಿ 75% ಆಧ್ಯಾತ್ಮಿಕ ಸಾಧನೆಯನ್ನು ಮಾಡ್ತಕ್ಕಂಥ ವಿಧಾನಕ್ಕೆ ಆ ಜೀವ ಸಾಗಿದೆ ಅಂತ ಅರ್ಥ. ಅಂತ ಸಕಾರಾತ್ಮಕತೆ ಪಡ್ತಕ್ಕಂಥದ್ದು ತುಂಬ ಕಷ್ಟ ಸಾಧ್ಯ. ಹಾಗಾಗಿ ಇಲ್ಲಿನ ಜೀವಗಳೇನಿದೆ ಅವಿನ್ನೂ ಜಾಗೃತಿ ಆಗಿಲ್ಲ. ಆದಾಗ್ಯೂ ಕೂಡ ಅಂತಹ ವಾತಾವರಣದಿಂದ ಮುಕ್ತವಾಗಿ ಇರ್ತಕ್ಕಂಥದ್ದು, ತನ್ನ ಆಧ್ಯಾತ್ಮಿಕ ಜರ್ನಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಅಡಚಣೆ ಬಾಧೆಗಳನ್ನು ಆ ಜೀವ ಸ್ವಯಂ ಆಗಿ ಬೇಡದ, ಅಂದರೆ ಭೌತಿಕ ಆಚರಣೆಗಳನ್ನು ಮಾಡಲಿಕ್ಕೆ ಹೋಗೋದಂಥ ಸಮಸ್ಯೆಗಳು ಉಂಟಾಗ್ತವೆ. ಭೌತಿಕ ಜೀವನದ ಆಚರಣೆಗಳೇನಿರ್ತಾವೆ, ಕೇವಲ ಸಾಂಸಾರಿಕ ಜೀವನ ಮಾತ್ರ ಅಲ್ಲದೆ ವ್ಯವಹಾರ ಯಾವುದೇ ಇನ್ನಿತರ ಕಾರ್ಯಾವಳಿಗಳಾಗಿರ್ಬೋದು, ಯಾವುದೇ ಕ್ಷೇತ್ರಗಳಾಗಿರ್ಬೋದು, ಆ ಸಮಯ ಆ ಜೀವ ಹೆಚ್ಚು ಕಾಲ ತೊಡಗಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿಯಾಗಿ ತೊಡಗಿಸಿದಂತಹ ಪಕ್ಷದಲ್ಲಿ ಶಕ್ತಿಯ ಒಂದು ನಿಲ್ಲುವಿಕೆ ಅಥವಾ ಅಡಚಣೆ ಆಗುವಿಕೆ ಅಥವಾ ಶಕ್ತಿಗೆ ಒಂದು ರೀತಿಯಾಗಿ ಅಪಚಾರ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಯಾರು ಸಕಾರಾತ್ಮಕ ಊರ್ಜೆಯನ್ನು ಅಷ್ಟರ ಮೇಲ್ಭಾಗಕ್ಕೆ ತೆಗೆದುಕೊಂಡು ಹೋಗಿರ್ತಾರೋ ಅವರಿಗೆ ಆಧ್ಯಾತ್ಮಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಉನ್ನತಿ ಮತ್ತು ಪ್ರಗತಿ ಆಗ್ತಾ ಇರುತ್ತೆ. ಅದರಿಂದಾಗಿ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತಹ ಧ್ಯಾನ, ಭಗವಂತನ ನಾಮಸ್ಮರಣೆ, ಮಾನಸಿಕ ಜಪ ತಪ ಆದಿಗಳನ್ನು ತಾವು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳಿಗೆ ಕೂಡ ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಏನು ತಂತ್ರಮಂತ್ರ ಮಾಡಿರ್ತಾರೆ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಅಂಥ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಎಲ್ಲಿ ಮೆಡಿಕಲಲ್ಲಿ ಔಷಧಿ ತೊಗೊಂಡ್ರೂ ಕೂಡ ಗುಣ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಔಷಧಿ ಜೊತೆ ಜೊತೆಗೆ ಈ ಆಯಿಲ್ ಕೂಡ ನೀವು ಯೂಸ್ ಮಾಡ್ಬೋದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಆತ್ಮದ ಸಮಸ್ಯೆಗಳಿದ್ದರೆ, ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳಿದ್ದರೆ ನಿವಾರಣೆ ಆಗುತ್ತೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಹಸ್ತ ಪರಿಶೀಲನೆ ಹಾಗೆಯೇ ಜಾತಕ ಪರಿಶೀಲನೆ ಮಾಡಿಸ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಷನ್ ತಕ್ಷಣ ಸಿಗುತ್ತೆ. ನೋಟಿಫಿಕೇಷನ್ ಅಂದರೆ ಏನು? ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಇಂಥ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ ಎಂಬತಕ್ಕಂತಹ ವಿಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಆಗ ಕ್ಲಿಕ್ ಮಾಡಿದ್ರೆ ನೀವು ವಿಡಿಯೋನ ತಕ್ಷಣದಲ್ಲಿ ವೀಕ್ಷಿಸಬಹುದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.